ಶ್ರೀ ಪರಮ ಪೂಜ್ಯ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸ್ತಾ, ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಂದ್ರಿಗೆ, ತಾಯಂದ್ರಿಗೆ, ತಮ್ಮೆಲ್ಲರಿಗೂ ಕೂಡ ಇವತ್ತು ಬಾಬು ಜಗಜೀವನ್ ರಾಮ್ಜಿ ಅವರ 118ನೇ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ನಾನು ಮನಸ್ಪೂರ್ವಕವಾಗಿ ಕೋರ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಹೊಸಕೋಟೆ ತಾಲೂಕಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಮತ್ತೆ ಬಾಬು ಜಗಜೀವನ್ ರಾಮ್ಜಿ ಅವರ ಜಯಂತ್ಯೋತ್ಸವಗಳನ್ನ ನಾವು ಬೇರೆ ಬೇರೆಯಾಗಿ ಪರಿಗಣಿಸದೆ ಒಗ್ಗಟ್ಟಾಗಿ ಸೇರಿ ಮಾಡೋದ್ರಿಂದ ಸಾಮಾನ್ಯವಾಗಿ ಬಾಬು ಜಗಜೀವನ್ ರಾಮ್ಜಿ ಅವರ ಜಯಂತ್ಯೋತ್ಸವನ ಸರಳವಾಗಿ ಆಚರಣೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಏಪ್ರಿಲ್ 14ನೇ ತಾರೀಕಂದು ವಿಜೃಂಭಣೆಯಿಂದ ಎಲ್ಲಾ ಸಮುದಾಯಗಳು ಸೇರ್ಕೊಂಡು ಆಚರಣೆ ಮಾಡಂತ ಒಂದು ಪದ್ಧತಿಯಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥದ್ದು ಹೊಸಕೋಟೆ ತಾಲೂಕಿನ ಒಂದು ವಿಶೇಷತೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಒಂದು ಸಮುದಾಯದ ಬಹುದಿನಗಳ ಬೇಡಿಕೆ ಏನಿತ್ತು, ಇಲ್ಲಿ ಒಂದು ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ಪುತ್ಥಳಿಯ ಅನಾವರಣ ಮಾಡಬೇಕು ಅನ್ನೋ ಒಂದು ಮನವಿ ಏನಿತ್ತು, ಮೊನ್ನೆ ನಡೆದಂತ ಒಂದು ಪೂರ್ವಭಾವಿ ಸಭೆಯಲ್ಲಿ ಸಮಾಜದ ಸಮುದಾಯದ ಎಲ್ಲಾ ಮುಖಂಡರುಗಳ ಒಂದು ಅಭಿಪ್ರಾಯ, ಆಸೆ, ಒತ್ತಡದ ಮೇರೆಗೆ ಇವತ್ತು ಏನಿಲ್ಲಿ ನಾವು ನಮ್ಮ ತಾಲೂಕಾ ಒಂದು ಕಚೇರಿಯ ಆವರಣದಲ್ಲಿ ಬಾಬು ಜಗಜೀವನ್ ರಾಮ್ಜಿ ಅವರ ಪುತ್ಥಳಿನೂ ಕೂಡ ಇಲ್ಲಿ ನಾವು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತು ಸ್ವಾಮೀಜಿಗಳ ಅಮೃತ ಹಸ್ತದಿಂದ ಒಳ್ಳೆಯ ಶುಭ ಗಳಿಗೆಯಲ್ಲಿ ಪೂಜೆ ಆಗಿದೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ. ಅವ್ರಿಗೆ ಇರ್ತಕ್ಕಂಥ ಒತ್ತಡಗಳಲ್ಲಿ, ಅವ್ರಿಗಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಇವತ್ತು ಅವರು ಬಂದು ಈ ಒಂದು ಸಭೆಯಲ್ಲಿ ಭಾಗವಹಿಸಿದಾರಂದ್ರೆ ನಿಜವಾಗ್ಲೂ ಕೂಡ ಇದು ನಮ್ಮ ಪುಣ್ಯ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸಬೇಕಾಗ್ತದೆ. ಯಾಕಂದ್ರೆ ಹೊಸಪೇಟೆಯಲ್ಲಿ ಕಾರ್ಯಕ್ರಮ ಇದ್ರು ಕೂಡ ಅವರು ಹೊಸಕೋಟೆಗೆ ನಾನು ಬಂದೇ ಬರ್ತೀನಿ ಅಂತೇಳಿ ಹೊಸಕೋಟೆಗೆ ಬಂದು ಈ ಒಂದು ಕಾರ್ಯಕ್ರಮನ ನನ್ನ ಪರವಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸೂಚಿಸ್ತಾ, ಇವತ್ತೇನು ಎಲ್ಲ
ಈ ಒಂದು ಕಾರ್ಯಕ್ರಮದಲ್ಲಿ ಏನು ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸುಮಾರು ಒಂದು 25-30 ವರ್ಷಗಳ ಬೇಡಿಕೆ. ಏನು ನಮ್ಮ ಎರಡು ಕೋರಿಕೆ ಇತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗಳನ್ನ ಈ ಒಂದು ತಾಲೂಕು ಕಚೇರಿ ಆವರಣದಲ್ಲಿ ಮಾಡಬೇಕಂತ. ಮೊದಲನೇ ಕೋರಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಸನ್ಮಾನ್ಯ BN ಬಚ್ಚೇಗೌಡರು 25 ಲಕ್ಷ ರೂಪಾಯಿಗಳನ್ನ ಮಂಜೂರಾತಿ ಮಾಡಿಸಿ ಈಗಾಗಲೇ ತಮ್ಮ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ನಾವು ನೋಡ್ತಾ ಇದ್ದೀವಿ.
ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಬೇಕಂತ ಕೇಳ್ಕೊಂಡಾಗ ಅದನ್ನು ಸಹ BN ಬಚ್ಚೇಗೌಡರು ನಮ್ಗೆ ಜಾಗವನ್ನ ಮಂಜೂರು ಮಾಡಿಸಿ, ಸರ್ಕಾರದಿಂದ ಹಣವನ್ನ ಮಂಜೂರು ಮಾಡಿಸಿ ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನ ನಾವು ಕಾಣ್ತಾ ಇದ್ದೀವಿ. ನಮ್ಮ ಬಹುದಿನಗಳ ಬೇಡಿಕೆ ಮತ್ತೊಂದೇನಂದ್ರೆ, ಈ ಒಂದು ತಾಲೂಕು ಕಚೇರಿ ಆವರಣದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಯನ್ನು ಬೇಕು ಅಂತ ಹೇಳ್ಬಿಟ್ಟು ನಾವು ಅನೇಕ ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಹೋರಾಟ ಈಗ ನಮ್ಗೆ ನೆರವೇರ್ತಾ ಇದೆ. ಅದು ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಕನಸು ಈಡೇರ್ತಾ ಇದೆ. ನಮ್ಮ ತಾಲೂಕಿನ ಇಡೀ ದಲಿತ ಸಂಘಟನೆಗಳು, ದಲಿತ ಜನಗಳು ಏನಿದ್ದಾರೆ, ನಾವು ಶರತ್ ಬಚ್ಚೇಗೌಡರಿಗೆ ಋಣಿಯಾಗಬೇಕಾಗತ್ತೆ. ಅವರ ಒಂದು ನೇತೃತ್ವದಲ್ಲಿ ಅವರ ಅಮೃತ ಹಸ್ತದಿಂದ ಇವತ್ತು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗದ ಹಿರಿಯ ಸ್ವಾಮೀಜಿಗಳು ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಬಂದಿದ್ದಾರೆ. ಅವರ ಅಮೃತ ಹಸ್ತದಿಂದ ಸಹ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರ ಅಮೃತ ಹಸ್ತದಿಂದ ಈ ಒಂದು ಗುದ್ದಲಿ ಪೂಜೆಯನ್ನ ನಾವು ಮಾಡಿದ್ದೀವಿ. ಇದ್ರ ಜೊತೆಗೆ ನಮ್ದಿಂದ ಕೆಲವು ಬೇಡಿಕೆಗಳನ್ನ ನಾವು ಇವತ್ತು ಕೊಡ್ಬೇಕು ಅಂತ ಹೇಳ್ಬಿಟ್ಟು ನರಸಿಂಹ ಲೆಟ್ರು ಬಾಬು ಜಗಜೀವನ್ ಅವರ ಪುತ್ಳಿಯನ್ನ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಸುಮಾರು 3 ತಿಂಗಳೊಳಗಡೆ ಈ ಒಂದು ಪುತ್ಳಿ ನಾವು ಇಲ್ಲಿ ಅನಾವರಣ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಏನು ನಮಗೆ ಒಳ್ಳೆ ಆಡಿಟೋರಿಯಂ ಇಲ್ಲ, ಅದಕ್ಕೆ ನಮ್ಮ ಶಾಸಕರಲ್ಲಿ ಮನವಿ ಏನಂದ್ರೆ, ಹೊಸಕೋಟೆ ಹೃದಯ ಭಾಗದಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಜಂಟಿ ಆಡಿಟೋರಿಯಂ ಅನ್ನ ಮಾಡ್ಕೊಡ್ಬೇಕು. ಅದ್ರ ಜೊತೆಗೆ ನಮ್ಮ ಜನಾಂಗದ ಒಂದು ಭವನವನ್ನ, ಬಾಬು ಜಗಜೀವನ್ ರಾಮ್ ಭವನವನ್ನು ಮಾಡೋದಕ್ಕೆ ತಾಲೂಕಿನ ಕಸಬಾ ಹೋಬಳಿ ಹೊಸಕೋಟೆ ಸುತ್ತಮುತ್ತ 2 ಎಕರೆ ಜಮೀನನ್ನು ಮಂಜೂರಾತಿ ಮಾಡಿಸ್ಕೊಡ್ಬೇಕು. ಮತ್ತು ದಂಡಪಾಳ್ಯ ಗ್ರಾಮದಲ್ಲಿ ಸರ್ವೆ ನಂಬರ್ 177ರಲ್ಲಿ 30 ಗುಂಟೆ ಜಮೀನಿದೆ ಸರ್. ಅದು ದಯವಿಟ್ಟು ಅದು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಅದು ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಈ 3 ಕೆಲಸಗಳನ್ನ ನಮ್ಮ ಶಾಸಕರು ಮಾಡಿಕೊಡ್ಬೇಕು. ಮತ್ತೆ ಆ ಒಂದು ಕಾರ್ಯಕ್ರಮಗಳಿಗೆ ನಮ್ಮ ಗುರುಗಳು ಮಾದಾರ ಚೆನ್ನಯ್ಯ ಸ್ವಾಮಿಗಳನ್ನ ಮತ್ತು ನಾವು ಕರೆಸಬೇಕಾಗತ್ತೆ. ಇದೊಂದು ಐತಿಹಾಸಿಕವಾದ ಕಾರ್ಯಕ್ರಮ ಆಗಿರೋದ್ರಿಂದ ಮತ್ತೊಮ್ಮೆ ನಮ್ಮ ಶಾಸಕರಿಗೆ ಮತ್ತು ನಮ್ಮ ಸ್ವಾಮೀಜಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಆ ಒಂದು ಮನವಿಯನ್ನ ನಮ್ಮ DM ರಾಜವರು ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಆ ಒಂದು ಮನವಿಯನ್ನ ಕೊಡ್ತಾ ಇದ್ವಿ. ಈಗ ತಮ್ಮನ್ನು ಉದ್ದೇಶಿಸಿ
ನಿಟ್ಟಿನಲ್ಲಿ ಇವತ್ತು ಬಂದು ಭಾಗವಹಿಸಿದ್ದಾರೆ. ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅನಂತ ಧನ್ಯವಾದಗಳನ್ನ ಸೂಚಿಸ್ತಾ, ಇವತ್ತು ಏನ್ ನಾವು ಬಾಬು ಜಗಜೀವನ್ ರಾಮ್ಜಿ ಅವರ 118ನೇ ಜಯಂತ್ಯೋತ್ಸವನ ನಾವು ಆಚರಣೆ ಮಾಡ್ತಾ ಇದೀವಿ. ಈಗಾಗಲೇ ವಿಜಯಣ್ಣ ಅವರು ಹೇಳ್ದಂಗೆ ಮಾಜಿ ಉಪಪ್ರಧಾನಿಗಳಾಗಿ, ರಕ್ಷಣಾ ಸಚಿವರಾಗಿ ಇಲ್ಲಿರ್ತಕ್ಕಂಥ ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರಿಗೆಲ್ಲರಿಗೂ ಕೂಡ ಇಲ್ಲಿ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿ ಸಾಕಷ್ಟು ಸೇವೆನ ಸಲ್ಲಿಸಿ ಭಾರತ ದೇಶದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಇವತ್ತು ಬದುಕಿದೀವಿ ಅಂತಂದ್ರೆ ಅವರು ಕೊಟ್ಟಂತ ಹಸಿರ ಕ್ರಾಂತಿಯ ಕೊಡುಗೆ ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ನಾಗರಿಕರು ನಾವೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ನಮ್ಮ ದೇಶದ ಆಹಾರನ ನಾವೇ ತಿನ್ನಂತ ಒಂದು ಸ್ಥಿತಿಗೆ ತಂದುಕೊಟ್ಟಂತ ಮಹಾನ್ ಸಾಧನೆ ಇವತ್ತು ಮಾಡಿರ್ತಕ್ಕಂಥವ್ರು ಬಾಬು ಜಗಜೀವನ್ ರಾಮ್ಜಿ ಅವರಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಇವತ್ತು ಇಲ್ಲಿರ್ತಕ್ಕಂಥ ಬಹುತೇಕ ಪರಿಶಿಷ್ಟ ಜಾತಿಗಳಿಗೆ ಎರಡು ಕಣ್ಣುಗಳಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಬು ಜಗಜೀವನ್ ರಾಮ್ಜಿ ಅವರ ಹೆಸರಲ್ಲಿ ತಪ್ಪಾಗ್ಲಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊತೀನಿ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಏನಂತ ಹೇಳಿದ್ರೆ ಒಂದ್ ಕಡೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನನ ಬರೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ರೈಟರ್ ಅಂತಂದ್ರೆ ಆ ಸಂವಿಧಾನದ ಆಶೋತ್ತರಗಳನ್ನ ಜನಕ್ಕೆ ತಲುಪಿಸೋದಕ್ಕೋಸ್ಕರ ಹೋರಾಟ ಮಾಡಿ ಫೈಟರ್ ಅಂತೇಳಿ ನಾವು ಬಾಬು ಜಗಜೀವನ್ ರಾಮ್ಜಿ ಅವ್ರನ್ನ ಹೇಳ್ತೀವಿ. ಆದ್ರಿಂದ ಒಂದ್ ಕಡೆ ರೈಟರ್ ಆದ್ರೆ ಇನ್ನೊಂದ್ ಕಡೆ ಫೈಟರ್ ಆಗಿ ಇವತ್ತು ಸಂವಿಧಾನದ ಆಶೋತ್ತರಗಳನ್ನ ಜನಕ್ಕೆ ಈಡೇರಿಸಂತ ಒಂದು ಕೆಲಸನ ಮಾಡಿಕೊಟ್ಟಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ಜಿ ಅವ್ರನ್ನ ನೆನ್ಸ್ಕೊಳ್ಳಂತ ಈ ಒಂದು ದಿನ ನಾವು ಇಂಥ ಮಹನೀಯರ ಆಚರಣೆಗಳು, ಹಬ್ಬಗಳನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಕೇವಲ ಸಮುದಾಯಗಳಿಗೆ, ಸಮಾಜಗಳಿಗೆ, ಜಾತಿಗಳಿಗೆ ಸೀಮಿತ ಮಾಡದೆ ಅವರಿಟ್ಕೊಂಡಂತ ಆಶೋತ್ತರಗಳೆಲ್ಲರೂ ಕೂಡ ಸರ್ವ ಜನಾಂಗಕ್ಕೂ ಕೂಡ, ಈ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನಕ್ಕೂ ಕೂಡ ಅನ್ವಯಿಸಂತ ತತ್ವ ಸಿದ್ಧಾಂತಗಳನ್ನ ಅವರು ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಆ ಕೊಡುಗೆಗಳನ್ನ ಉಳಿಸ್ಕೊಳ್ಳಂತ ಕೆಲಸ, ಬೆಳೆಸ್ಕೊಂಡು ಹೋಗಂತ ಕೆಲಸನ ನಾವೆಲ್ಲರೂ ಕೂಡ ಸೇರಿ ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತೇನು ಈ ಆವರಣದಲ್ಲಿ ನಾವು ಬಾಬು ಜಗಜೀವನ್ ರಾಮ್ಜಿ ಅವರ ಒಂದು ಪುತ್ಳಿನ ಅನಾವರಣ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ಪೂರ್ತಿ ಆವರಣ ಏನಿದೆ ಅದ್ಭುತವಾಗಿ ಪರಿವರ್ತನೆ ಆಗಿ ಸುಮಾರು 16 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಕಚೇರಿನ ಪ್ರಜಾಸೌಧ ಅಂತೇಳಿ ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಹಳೆ ಕಟ್ಟಡಗಳನ್ನ ತೆರವು ಮಾಡಿ ನೂತನವಾದಂತ ಪ್ರಜಾಸೌಧನ ಇಲ್ಲಿ ಸಾರ್ವಜನಿಕರಿಗೆ ಕಟ್ಟಿಕೊಟ್ಟು ಅನುಕೂಲ ಆಗಂತ ಒಂದು ನಿಟ್ಟಿನಲ್ಲಿ ಸರ್ಕಾರ ಸುಮಾರು 16 ಕೋಟಿ ರೂಪಾಯಿಗಳಲ್ಲಿ ಅನುಕೂಲ ಮಾಡಿಕೊಟ್ಟಿದೆ. ಅದ್ರ ಜೊತೆಗೆ ವಿಜಯಣ್ಣ ಅವ್ರು ಹೇಳ್ದಂಗೆ ಏನ್ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಬಹುಶಃ ಒಂದು ಕಲ್ಯಾಣ ಮಂಟಪ ಆಗಿ ಉಳಿದೋಗಿದೆ. ಅದನ್ನ ಒಂದು ಆಡಿಟೋರಿಯಂ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸಚಿವರ ಹತ್ರ ಚರ್ಚೆ ಮಾಡಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗನೇ ಗುರುತಿಸಿ ಸುಮಾರು 10ರಿಂದ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಆಡಿಟೋರಿಯಂ ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮಗೆ ಆಶ್ವಾಸನೆಯನ್ನ ಕೊಡ್ತಾ
ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ, ಶರತ್ ಬಚ್ಚೇಗೌಡರಿಗೆ.
ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಕರ್ಮಾಡ್ಕೊಂಡು ಈ ರೀತಿಯಾದಂತ ಸ್ವಾಗತ ಕೊಟ್ಟು ವಿಜೃಂಭಣೆಯಿಂದ ಮಾಡಿದ್ದಕ್ಕೆ ಎಲ್ಲರಿಗೂ ಕೂಡ, ಯಾರ್ಯಾರೆಲ್ಲ ಶ್ರಮ ಪಟ್ಟು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರೆ ಅವರೆಲ್ಲರಿಗೂ ಅನಂತ ಧನ್ಯವಾದಗಳು ಹೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ.